Good morning friends, welcome back to Prakruthi Halli Vlogs. Friends ನೋಡಿ, ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಆಗಿ ಹೊಸ ರೆಸಿಪಿ ಮಾಡಿದ್ದಾರೆ ಅಮ್ಮ. ಸೊ ಇದು ನೋಡಿದರೆ ಗೊತ್ತಾಗತ್ತೆ ನಿಮಗೆ ಇದೇನಂತ ಹೇಳಿದ್ರೆ ಪಡ್ಡು ಮಾಡಿದ್ದಾರೆ. ಆದರೆ ಏನು ಸ್ಪೆಷಲ್ ಅಂತ ಹೇಳಿದರೆ ಇದು ಕೆಸ್ ಪತ್ರೊಡೆ ಪತ್ರೊಡೆ ಮಾಡಬೇಕು ಅಂತ ರೆಡಿ ಮಾಡಿದ್ರು. ನಿನ್ನೆ ಪತ್ರೊಡೆ ಮಾಡಿದ್ರಾ, ಸೊ ಹಾಗೆಯೇ ಸ್ವಲ್ಪ ಕೆಸುವಿನ ಎಲೆ ಉಳಿದಿತ್ತು. ಸೊ ಆ ಕೆಸುವಿನ ಎಲೆಗೆ ಸೇಮ್ ಪತ್ರೊಡೆ ಐಟಮ್ಸ್ ಏನು ಪತ್ರೊಡೆ ಮಾಡಲಿಕ್ಕೆ ಏನೆಲ್ಲ ಐಟಮ್ಸ್ ಹಾಕ್ತಾರೆ ಅದನ್ನೇ ಹಾಕಿ ಅಮ್ಮ ಪಡ್ಡು ಮಾಡಿದ್ದಾರೆ ನೋಡಿ. ಹೊಸ ರೆಸಿಪಿ ಚೆನ್ನಾಗಾಗುತ್ತೆ. ಇದೇ ಥರ ಇಡ್ಲಿ ಸಹ ಮಾಡ್ಬೋದು. ಕೆಸುವಿನ ಎಲೆನ ಸಣ್ಣಗೆ ಕೊಚ್ಚಿ ಇದೇನು ಮಾಡಿಟ್ಕ ಕೆ ಪತ್ರೊಡೆಗೆ ಮಾಡಿರ್ತಾರಲ್ಲ ಅದಕ್ಕೇ ಮಿಕ್ಸ್ ಮಾಡ್ಬೋದು. ಚೆನ್ನಾಗಾಗುತ್ತೆ ನೋಡಿ, ಪಡ್ಡು ಚೆನ್ನಾಗಿ ಬಂದಿದೆ. ಈಗ ಅದನ್ನು ತಿನ್ನಬೇಕು, ತಿಂದು ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್, ಈಗ ನಾವು ಎಲ್ಲಿಗೆ ಹೊರಟಿತ್ತಂದರೆ ಹಾಗಲಕಾಯಿ ತಿನ್ಬೇಕಂತ ಅನಿಸ್ತು. ಹಾಗಾಗಿ ಮಾರ್ಕೆಟಲ್ಲಿ ಸಿಗ್ಬೋದಂತ ನೋಡುವಂತ ಹೊರಟಿತ್ತು. ಅಲ್ಲಿ ಹೆಂಗಸರು ಫ್ರೆಶ್ ಆಗಿ ತರಕಾರಿ ಎಲ್ಲ ಮಾರ್ಲಿಕ್ಕೆ ಇಟ್ಕೊಳ್ತಾರೆ. ಹಾಗಾಗಿ ಅಲ್ಲಿ ಹೋಗಿ ನೋಡುವ. ನೋಡಿ, ನಾವೀಗ ಅಲ್ಲಿಗೆ ಬಂತು. ನೋಡಿ, ನಾವು ಹಾಗಲಕಾಯಿ ಬೇಕಂತ ಅಂದ್ಕೊಂಡಿತ್ತಲ್ಲ, ಅಲ್ಲಿ ಉಂಟು. ಹಾಗಾಗಿ ತಕೊಂಡು ಮನೆಗೆ ಹೋಗುದಿನ್ನು.
ಮಾರ್ಕೆಟಿಂದ ತಂದಂಥ ಹಾಗಲಕಾಯನ್ನು ಈಗ ನಾವು ಬೋಂಡ ಮಾಡಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಹಾಗಲಕಾಯಿ ಮತ್ತು ಕಡಲೆ ಹಿಟ್ಟು, ಸ್ವಲ್ಪ ಮೆಣಸಿನ ಪುಡಿ, ಉಪ್ಪೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ನೋಡಿ ಈಗ ನೋಡಿ ಈ ಥರ ಆಯಿತು. ಹ್ಞೂ ಹೇಗೆ ಬಂದಿದೆ ನೋಡಿ ಹಾಗಲಕಾಯಿ ಬೋಂಡ. ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನೋಡಿ ರೆಡಿ ಆಯ್ತು. ಈಗ ಊಟದ ಜೊತೆ ತಿನ್ನಲಿಕ್ಕೆ ತುಂಬ ಸೂಪರ್ ಆಗಿರ್ತದೆ.
ನೋಡಿ, ಇಲ್ಲಿ ಹಾವು, ಎಂತ ಹಾವು ಅಂತ ಗೊತ್ತಿಲ್ಲ, ಹೊಲಗ
ಬಾ ಕಾಲಡಿಯೇ ಬಂತು,
ಕಾಲ್ ಹತ್ರನೇ ಬಂತೈತ. ಒಬ್ಳು ಹೆದರ್ಕೊಂಡಿತ್ತಲ್ಲ, ಆ ಊರಲ್ಲಿ ಹೋಗಿ ನಿಂತಿದ್ಲು ಫ್ರೆಂಡ್ಸ್. ನಾವಿಬ್ರು ಮಾತ್ರ ಇಲ್ಲಿ ಹಾವುದ್ದು ವಿಡಿಯೋ ಮಾಡ್ತಾ ಇತ್ತಾಯ್ತ. ಅವಳು ಹೆದ್ರಿ ಹೋಗಿದ್ಲು.
ನೋಡಿ ನೋಡಿ ನೋಡಿ,
ಅದು ಫ್ಯಾಮಿಲಿ ಎಲ್ಲ ಬರ್ತದೆ ಸ್ಮೆಲ್ಲಿಗೆ.
ಕಾಣಿಸ್ತಾ ಇದೆಯಲ್ಲ ನೋಡಿ, ತಲೆ ತಲೆ ಮುಂದೆ.
ತಲೆ ತಲೆ
ಸ್ವಲ್ಪ ಹತ್ರ ಹೋಗು, ಸರಿ ಕಾಣಿಸುತ್ತೆ.
ನೀನಲ್ಲಿ ಹೊರಗ್ ದೂರ ಹೋಗಿ ನಿಂತ್ಕೋ ಆಯ್ತಾ ಫ್ರೆಂಡ್ಸ್. ಅವಳು ಎಲ್ಲಿದ್ಲು ನೋಡಿ ಫ್ರೆಂಡ್ಸ್, ಅಷ್ಟು ದೂರ ಇದ್ಲಾಯ್ತಾ. ನಮ್ಗೆ ಹೇಳ್ತಾಳೆ, ನಾವಿಲ್ಲಿ ಹತ್ರ ಇತ್ತಾಯ್ತಾ ಹಾವಿದ್ದು. ಹೋಗ್ತಾ ಇತ್ತು, ಸಡನ್ ಹೆದರಿಕೆ ಆಯ್ತು ನಮ್ಗೆ ಹಾವು ಕಂಡು.
ನಮ್ಮನೇಲಿ ಎಷ್ಟೊಂದು ಮೊಟ್ಟೆ ತಗೊಂಡು ಬಂದರೆ ಒಂದು ಟ್ರೈ ಇದೆ ಅಂತೆ ನೋಡಿ. ಇಲ್ಲಿ ಸ್ವಲ್ಪ ಒಂದು ಟ್ರೈ ತಗೊಂಡ್ರೆ ಮೊಟ್ಟೆಗೆ ರೇಟ್ ಕಡಿಮೆ ಆಗುತ್ತೆ. ಹಾಗಾಗಿ ನಮ್ಮನೇಲಿ ಒಂದು ಟ್ರೈ ಮೊಟ್ಟೆ ತಗೊಂಡು ಬಂದಿದ್ದಾರೆ. ದೊಡ್ಡ ದೊಡ್ಡ ಮೊಟ್ಟೆ ನೋಡಿ, ಒಂದೊಂದಕ್ಕೆ ಆರು ರೂಪಾಯಿ ಅಂತೆ. ಅದೇ ನಾವು ಅಂಗಡಿಯಲ್ಲಿ ತಗೊಂಡಿದ್ರೆ ಏಳುವರೆ ಬೀಳತ್ತೆ. ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಮೊಟ್ಟೆ ನೋಡಿ, ಎಲ್ಲ ಒಳ್ಳೆ ಮೊಟ್ಟೆ ನೋಡಿ.
ನೋಡಿ ಎಷ್ಟು ಮೊಟ್ಟೆ ಇದೆ.
ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಸ್ಪೆಷಲ್ ಆಟಿಕೆ ತೋರಿಸ್ತೇವೆ ನಿಮಗೆ. ನಾವು ಇದು ಮನೇಲಿ ಮೊಬೈಲ್ ನೋಡಿ ಮಾಡಿದ್ದು, ಚೆನ್ನಾಗಿದೆ ನೋಡಿ. ಇದು ಓಲೆ ಇದೆಯಲ್ಲ, ತೆಂಗಿನ ಮರದ ಗರಿ ಅಥವಾ ಓಲೆ, ಇದರಲ್ಲಿ ಮಾಡಿದ್ದು. ಸೊ ನೋಡಿ ಇದು ಹೇಗಾಗುತ್ತೆ ಅಂತ ನೋಡಿ, ಸೇಮ್ ಹಾವು. ಇನ್ನೊಂದು ಎರಡು ಮಾಡಿತ್ತು ನೋಡಿ. ಹಾವು ಅಲ್ಲ ಅಂತ ಹೇಳಲಿಕ್ಕಿಲ್ಲ, ಹಸಿರು ಹಾವು, ಎಲೆ ಹಾವು ಇರುತ್ತಲ್ಲ, ಸೊ ಹಾಗೇನೇ ಇದೆ. ಇದು ಹೇಗೆ ಮಾಡೋದಂತ ನಿಮ್ಗೆ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ನಾವು ಇದರ ಹೇಗೆ ಮಾಡೋದಂತೆ ಸಹ ವೀಡಿಯೋ ಮಾಡಿ ಹಾಕ್ತೇನೆ. ನೋಡಿ ಇದೀಗ ಎಷ್ಟು ಚೆನ್ನಾಗಿದೆ ನೋಡಿ, ಹಾವು ಹಾಗೆ ಇದೆಯಲ್ಲ ನೋಡಿ, ಬುಸ್ ಹಾವು. ಇವತ್ತು ನಮಗೆ ಎರಡೆರಡು ಹಾವು ನೋಡುವ ಚಾನ್ಸ್ ಸಿಕ್ಕಿತ್ತು. ಒಂದು ರಿಯಲ್ ಹಾವು, ಇನ್ನೊಂದು ರೀಲ್ ಹಾವು. ನಮ್ಮ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.